Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ವೆಡ್ಡಿಂಗ್ ಸ್ಯಾರಿ collection ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕನ ಮಗಳದು ಸ್ಯಾರಿಗಳೆಲ್ಲ ಇಲ್ಲೇ ಐತಿ. ಇವಾಗ ಸ್ಟಿಚಿಂಗ್ ಕೊಡೋಕೆ ಹೋಗ್ತಿದ್ದೋ. ಆ ಬ್ಲೌಸ್ ಎಲ್ಲ ಬಂದಮೇಲೆ ಅದ್ರದ್ದು ಕೂಡ ಬ್ಲೌಸ್ದು ಡಿಸೈನು, ಮದುವೆ ಬ್ಲೌಸ್ ಡಿಸೈನ್ ಯಾವ ಥರ ಇರುತ್ತೆ ಅಂತ ಅದನ್ನು ಶೇರ್ ಮಾಡ್ಕೊತೀನಿ. ಇದನ್ನು ಏನಕ್ಕೆ ಶೇರ್ ಮಾಡ್ತಾ ಇರೋದು ಅಂದರೆ, ನಿಮಗೂ ಯಾರಾದ್ರೂ ವೆಡ್ಡಿಂಗ್ ಸ್ಯಾರೀಸ್ collection purchase ಮಾಡಬೇಕು ಅಂತಂದರೆ ಯೂಸ್ ಆಗುತ್ತೆ ಅಂತ. ಮತ್ತು ನಾವು ಯಾವ ಥರ ಪರ್ಚೇಸ್ ಮಾಡಿದ್ದೀವಿ ಅದನ್ನು ಕೂಡ ಡೀಟೇಲಾಗಿ ಶೇರ್ ಮಾಡ್ತೀನಿ. I hope ಎಲ್ಲ ಚೆನ್ನಾಗಿ ಮಾಡಿದ್ದೀವಿ ಅಂತ ಅಂದ್ಕೊತೀನಿ. ನೋಡೋಣ, ಕಂಪ್ಲೀಟ್ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾನು ಮತ್ತು ನಮ್ಮ ಅಕ್ಕನ ಮಗಳು ತೋರಿಸ್ತೀವಿ. ಮದುವೆ ಹುಡುಗಿ ಬರಲ್ಲ, ಅವಳಿಗೆ ನಾಚಿಕೆ. ನಾನು ನಮ್ಮಮ್ಮ ನೋಡಿ ಎಲ್ಲ ರೆಡಿ ಇಟ್ಕೊಂಡಿದ್ದೀವಿ, ಇವಾಗ ತೋರಿಸ್ತೀವಿ ನೋಡೋಣ. ನಮ್ಮ ಮದುವೆ ಹುಡುಗಿ ನೋಡಿ ಅಲ್ಲಿ ನಿಂತವಳೆ, ಅವಳೇನು ಮಾತಾಡಲ್ಲ, ಅವಳು ಜಾಸ್ತಿ ನಗು ನಗು ನೋಡುತ್ತಂತ ಅವಳು ವೀಡಿಯೋ ಮಾಡ್ಬೇಕಾದ್ರೆ. ಅದಕ್ಕೆ ನಾನು ಅಮ್ಮ ತೋರಿಸ್ತೀವಿ ಯಾವ್ಯಾವ ಥರ ಸ್ಯಾರಿ ತೊಗೊಂಡಿದ್ದೀವಿ ಯಾರ್ಯಾರಿಗೆ ಅಂತ ಅಂದ್ಬಿಟ್ಟು. ವಿಡಿಯೋನ ಕಂಪ್ಲೀಟ್ ನೋಡಿ, ಇಷ್ಟ ಆದರೆ please like, share and subscribe. Subscribe ಮಾಡೋದನ್ನ ಮರಿಬೇಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ಎಲ್ಲ ಸೆಟಪ್ ಮಾಡಿ ಇಟ್ಟಿದ್ದೀವಿ ನಿಮಗೆ ಸ್ಯಾರಿಗಳನ್ನ ತೋರ್ಸೋಕ್ಕೆ. ಒಂದೊಂದಾಗೆ ತೋರಿಸ್ತೀನಿ. ಫಸ್ಟು ಇದು ರೇಷ್ಮೆ ಪಂಚಶಲ್ಯ ಸ್ಯಾರಿ ಎಲ್ಲ, ಇದನ್ನು ತೆಗೆದಿಟ್ಬಿಡ್ತೀನಿ ನೋಡಿಲ್ಲ. ಫಸ್ಟ್ ಸ್ಯಾರಿ ಯಾವ್ದು ತೋರ್ಸೋಣ? ಇದು ತೋರ್ಸೋಣ. ಇದು ಒಂದು ಮಹಾಲಕ್ಷ್ಮಿ, ಹಾಂ, ಕಾಮಾಕ್ಷಿ ಸಿಲ್ಕ್ಸ್ ಇದು ತೊಗೊಂಡಿದ್ರಲ್ಲ, ಕಾಮಾಕ್ಷಿ ಸಿಲ್ಕಲ್ಲಿ ತೊಗೊಂಡಿರೋದು ಮಗ್ಗದ ಸೀರೆ. ಮಾನಸ ನಿಂದೆ ಬಂತಲ್ಲ ಫಸ್ಟು. ಇದು ಬಂದು ಬಾಟಲ್ ಗ್ರೀನ್ ಕಲರ್ಗೆ ಪರ್ಪಲ್ ಕಲರ್ ಬಾರ್ಡರು, ಗೋಲ್ಡ್ ಜರಿ, ತುಂಬಾ ಚೆನ್ನಾಗಿದೆ. ತುಂಬ ಇಷ್ಟಪಟ್ಟೆ ನಾನು ಈ ಸ್ಯಾರಿ, ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದು ಬಂದು ಮಾನಸಂದು ಸ್ಯಾರಿ. ಇದು ದಾರೆ ಎಲ್ಲ ಆದಮೇಲೆ ಹುಡುಗನ ಮನೆಯ ಕಡೆಯವ್ರು ಕೊಡ್ಸಿರೋದು, ಆಮೇಲೆ ಉಟ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ. ಯಾವುದು ಓಪನ್ ಮಾಡಲ್ಲ, ಏನಕ್ಕೆ ಅಂತಂದರೆ ಓಪನ್ ಮಾಡಿ ನೀಟಾಗಿ ನಮಗೆ ಮಡ್ಚೋಕೆ ಬರಲ್ಲ, ಸ್ಯಾರಿ ಎಲ್ಲ ಸುಮ್ಮನೆ ಹಾಳಾಗುತ್ತೆ. ಇದು ಪ್ಯೂರು ರೇಷ್ಮೆ ಸೀರೆ, ಪ್ಯೂರ್ ಸಿಲ್ಕ್ ಸ್ಯಾರಿ, ಮತ್ತು ಸಿಲ್ಕ್ ಮಾರ್ಕು ಕೂಡ ಹಾಕಿದ್ದಾರೆ. ಚೆನ್ನಾಗಿದೆ. Body full bottle green colour, border ಬಂದು ಡಾರ್ಕ್ ಪರ್ಪಲ್. ಕಂಪ್ಲೀಟ್ ಸ್ಯಾರಿ ಇದೇ ಥರ ಇದೆ. Contrast blouse purple colour. First ಒಂದು ಸ್ಯಾರಿ ಬಂದು ಇದು. ಪ್ರೈಸ್ ಎಲ್ಲ ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ಕೆಲವೊಂದೊಂದು ಒಂದೊಂದು ರೇಟ್ ಐತಿ. ಇದೊಂದು
ಅವ್ರಿಗೆ ಬೇಕು ಅಂತಂದ್ರೆ ಕಾಮೆಂಟ್ ಮಾಡಿ, ಯಾವ ಸ್ಯಾರಿ.
ಯಾವ ಸ್ಯಾರಿ ಅದನ್ನ ಹೇಳಿ. ಇದು ಏನು ಪ್ರೈಸ್ ಇರ್ಬೋದು ಅಂದಾಜು? ಮರ್ತೋಗೈತೆ. 16,000ನೇನಮ್ಮ? ಒಂದು 16,000 ರೇಂಜ್ ಇರ್ಬೋದೇನೋ, ಸರಿಯಾಗಿ ಗೊತ್ತಿಲ್ಲ, ಮರ್ತೋಗೈತೆ. ಅದು ತುಂಬ ಸ್ಯಾರಿ ಎಲ್ಲ ಒಟ್ಟಿಗೆ ತೊಗೊಂಡ್ವಲ್ವಾ, ಪ್ರೈಸು ಗೊತ್ತಿರೋದಕ್ಕೆ ಹೇಳ್ತೀನಿ, ಗೊತ್ತಿಲ್ಲದೆ ಇರೋದಕ್ಕೆ ಇಲ್ಲ, ಸರಿನಾ? ಸೆಕೆಂಡು ಸ್ಯಾರಿ ಬಂದು ಇದು ಯಾವುದು ಅಂತ ಗೊತ್ತಿಲ್ಲ, ಓಪನ್ ಮಾಡಿ ನೋಡೋಣ. ಸೆಕೆಂಡ್ ಸ್ಯಾರಿ ನಮ್ಮ ಅಕ್ಕಂದು. ಇದು ಬಂದು ಮಹಾಲಕ್ಷ್ಮಿ ಸಿಲ್ಕ್ಸಲ್ಲಿ ತೊಗೊಂಡಂಥ ಸ್ಯಾರಿ. ಇದು ಬಂದು ಒಂಥರ ರಾಮ ಗ್ರೀನ್ ಅಂತಾರಲ್ವ, ರಾಮ ಗ್ರೀನ್ ಕಲರ್ಗೆ ಮೆರೂನು, ಡಾರ್ಕ್ ಮೆರೂನು ಬಾರ್ಡರು, ಈ ಥರ ಬುಟ್ಟ ಬುಟ್ಟ ದೊಡ್ಡದು, ಈ ಥರ ಬುಟ್ಟ ಬುಟ್ಟ ಬಂದೈತೆ. ಗೋಲ್ಡ್ ಕಲರು ಬಾರ್ಡರು ಮತ್ತು ಜರಿ ನೋಡಿ ಈ ಥರ ಇದೆ ಸ್ಯಾರಿ. ಇದು ಕೂಡ ತುಂಬಾ ಚೆನ್ನಾಗಿದೆ, ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ಇದು ನಮ್ಮ ಅಕ್ಕನಿಗೆ ದಾರೆಗೆ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿರುವಂಥ ಸ್ಯಾರಿ. ದಾರೆಗೆಲ್ಲ ಒಂದು ದಾರೆಗೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ ಇದು ಕೂಡ. ಇದು ಕೂಡ ಪ್ಯೂರ್ ಸಿಲ್ಕೆನೆ. ಇದು ಒಂದು 12,000 13,000 ರೇಂಜ್ ಏನೋ ಇರಬೇಕಿದು. ಡಿಸ್ಕೌಂಟ್ ಆಗಿ ಅಷ್ಟೈತೆ ಅನ್ಸುತ್ತಲ್ಲ, ಡಿಸ್ಕೌಂಟ್ ಆಗಿ ಅಷ್ಟೈತೆ. ನೆಕ್ಸ್ಟ್ ಸ್ಯಾರಿ ನೆಕ್ಸ್ಟ್ ಸ್ಯಾರಿ ಬಂದು ಇದು. ಇದು ಬಂದು ನಮ್ಮ ಹುಡುಗಿದು ಮದುವೆ ಹೆಣ್ದು, ಮನಸ್ಸಂತಾನೆ ಇದು.
ರಿಸೆಪ್ಷನ್.
ಇದು ಬಂದು ಮದುವೆ ಹೆಣ್ದು ರಿಸೆಪ್ಷನ್ ವೇರ್ ಇದು ಸ್ಯಾರಿ. ತುಂಬಾನೇ ಚೆನ್ನಾಗಿದೆ. ಕಲರು ಅಷ್ಟೇ ತುಂಬ ಚೆನ್ನಾಗಿದೆ. ತುಂಬ ಹುಡುಕಿ ತುಂಬ ಇಷ್ಟಪಟ್ಟು ತೊಗೊಂಡಿರೋದು. ಇದು ಬಂದು ಬ್ಲೂ ಕಲರ್ಗೆ ಈ ಥರ light pink colour border. All over sari full silver ಜರಿ, ಸಿಲ್ವರ್ ಜರಿ ಅಂತ ಹೇಳ್ತಾರಲ್ವಾ, ಆ ಒಂದು ಇದರಲ್ಲಿ ಸ್ಟಿಚ್ ಮಗ್ಗ ಮಾಡಿರೋದು ಸೀರೆ. ಈ ಥರ ಇದೆ ಇದು ಸ್ಯಾರಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ತುಂಬ ಹುಡುಕಿ ಇಷ್ಟಪಟ್ಟು ತೊಗೊಂಡಿರುವಂಥ ಸ್ಯಾರಿ ಇದು. ಮಾನಸಂದು ರಿಸೆಪ್ಷನ್ ಸ್ಯಾರಿ ಈ ಥರ ಇದೆ. ಬ್ಲೌಸು ಸೇಮು ಪಿಂಕ್ ಕಲರ್ ಇದೆ. ಸ್ಯಾರಿ ಫುಲ್ಲು ಇದೇ ಥರ ಬುಟ್ಟ ಬುಟ್ಟ ಥರ, ಫ್ಲವರ್ ಥರ, ಚಿಕ್ಕ ಚಿಕ್ಕದು ಫ್ಲವರ್ ಥರ ಸ್ಯಾರಿ ಫುಲ್ಲು ಇದೆ. ಇದು ಕವರ್ ಥರ, ಕವರ್ ಹಾಕಿಲ್ವಲ್ಲ. ಇದು ಮಾನಸಂದು ರಿಸೆಪ್ಷನ್ದು ಸ್ಯಾರಿ. ನೆಕ್ಸ್ಟು ಬಂದು ಇದು. ಇದು ಬಂದು ನಮ್ಮ ಅಕ್ಕಂದು ರಿಸೆಪ್ಷನ್ ಸ್ಯಾರಿ. ಈ ಸ್ಯಾರಿ ಬಂದು ಪೇಸ್ಟಲ್ ಕಲರ್ ಅಂತ ಅಂತಾರಲ್ವಾ, ಆ ಕಲರ್, ಪೇಸ್ಟಲ್ ಕಲರ್ ತಾನೇ ಇದು? ಹಾಂ, ಪೇಸ್ಟಲ್ ಕಲರ್. ಆ ಕಲರ್ಗೆ ಲೈಟ್ ಗ್ರೀನ್, ಪೇಸ್ಟಲ್ ಕಲರ್ ಬರಲ್ಲ, ಲೈಟ್ ಗ್ರೀನ್ ಥರ ಒಂಥರ ಡಬಲ್ ಶೇಡ್ ಇದು. ಗೋಲ್ಡ್ ವಿತ್ ಲೈಟ್ ಗ್ರೀನ್ಗೆ ಡಾರ್ಕ್ ಪಿಂಕ್ ಕಲರು ಬಾರ್ಡರು. ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ರೆ ತುಂಬ ರಿಚಾಗಿ ಕಾಣುತ್ತಿದ್ದು ಸ್ಯಾರಿ. ಫೋಟೋಗೂ ಅಷ್ಟೇ, ಫೋಟೋ ವಿಡಿಯೋಸ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಲೈಟ್ಗೆ ಕಲರು ತುಂಬ ಹೈಲೈಟಾಗಿ ಕಾಣುತ್ತೆ. ಕ್ಯಾಮ್ರಾ ಫೋಟೋಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಬ್ಲೌಸೂ ಅಷ್ಟೇ, ಪಿಂಕ್ ಕಲರ್, ಡಾರ್ಕ್ ಪಿಂಕ್ ಕಲರ್ ಐತಲ್ವ, ತುಂಬ ಚೆನ್ನಾಗಿ ಕಾಣುತ್ತೆ ಈ ಸ್ಯಾರಿ. ಇದನ್ನು ಅಷ್ಟೇ, 20,000 ತನಕನೂ ಐತಿ ಇದ್ರ ಪ್ರೈಸು. 20,000 ತನಕನೂ ಐತಿ. ಅದು ನಮ್ಮ ಅಕ್ಕಂದು. ನೆಕ್ಸ್ಟು ಬಂದು ಇನ್ನೊಂದು ಸ್ಯಾರಿ ಓಪನ್ ಮಾಡೋಣ. ಇದು ಬಂದು ಇದೆಲ್ಲ ತೋರಿಸ್ತಾ ಇರೋದೆಲ್ಲ ನಿಮಗೆ ಕಂಪ್ಲೀಟು ಪ್ಯೂರ್ ಸಿಲ್ಕ್ ಸ್ಯಾರಿಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಇದು ಬಂದು ಪ್ಯಾರೆಟ್ ಗ್ರೀನ್ ಕಲರ್ಗೆ ರೆಡ್ ಕಲರ್ ಬಾರ್ಡರ್. ಇದು ನಮ್ಮ ಅಕ್ಕಂದು ಮರುಳಿಗೆ ಅಂತ ಅಂದ್ಬಿಟ್ಟು ಅವ್ರ ಬೀಗರು ಮನೆಯಲ್ಲಿ ಕೊಡಿಸಿರುವಂಥ ಸ್ಯಾರಿ ಇದು. ಇದನ್ನು ಅಷ್ಟೇ ಪ್ಯೂರ್ ಕೈ ಮಗ್ಗದು ಹ್ಯಾಂಡ್ಲೂಮ್ ಸ್ಯಾರಿ ಅಂತ ಏನು ಹೇಳ್ತೀವಲ್ವ ನಾವು, ಕೈ ಮಗ್ಗದ ಸ್ಯಾರಿ, ಪ್ಯೂರ್ ರೇಷ್ಮೆ ಸೀರೆ, ತುಂಬಾ ಚೆನ್ನಾಗಿದೆ. ಇದು ನಾನೇ ಸೆಲೆಕ್ಟ್ ಮಾಡಿದ್ದು. ಆಲ್ಮೋಸ್ಟ್ ಇಲ್ಲಿ ಇರೋದೆಲ್ಲನೂ ನಾನೇ ಸೆಲೆಕ್ಟ್ ಮಾಡಿದ್ರದೇ ಸ್ಯಾರಿಗಳು ಯಾವ ಥರ ಇದೆ ಅಂತೇಳಿ. ಇದು ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದ್ರೆ. ನಾವು ಮದುವೆ ಹೆಣ್ಣು ಆ ಥರ ಹುಡುಗಿರುಗಳು ಮದುವೆ ಸ್ಟಾರ್ಟಿಂಗು ಏನು ಫಂಕ್ಷನ್ಗಳಿರುತ್ತಲ್ಲ, ಆ ಥರದಕ್ಕಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ರಿಚಾಗಿ ಕಾಣುತ್ತೆ. ಕಲರು ತುಂಬ ಚೆನ್ನಾಗಿದೆ. ಡಾರ್ಕ್ ರೆಡ್ ಕಲರು ಬ್ಲೌಸು ಮತ್ತು ಪಲ್ಲು. ಆಲ್ ಓವರ್ ಸ್ಯಾರಿ ಬಂದು ಪ್ಯಾರೆಟ್ ಗ್ರೀನು ವಿತ್ ಚೆಕ್ಸ್, ಈ ಥರ ಚೆಕ್ಸು ಮತ್ತು ಇಲ್ಲಿ ಪಿಕಾಕ್ ಡಿಸೈನ್. ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ಇದ್ರದ್ದು ಒಂದು 14,000 ಆ ಥರ ರೇಂಜು ಇರಬೇಕು ಇದ್ರದ್ದು. ನಾವು ಏನಪ್ಪ ಅಂತಂದರೆ ಪರ್ಟಿಕ್ಯುಲರ್ ಪ್ರೈಸು ಗೊತ್ತಿಲ್ಲ. ಏನಕ್ಕೆ ಅಂದರೆ ಎಲ್ಲ ಸೀರೆಗಳನ್ನು ಒಟ್ಟಿಗೆ ಬಿಲ್ ಮಾಡಿಸಿದಾಗ ಅವರು ಡಿಸ್ಕೌಂಟ್ ಮಾಡಿ ಕೊಡ್ತಾರಲ್ವಾ, ಹಂಗಾಗಿ ಅದು ಏನು ಪ್ರೈಸು ಟೋಟಲಲ್ಲಿ ಬಂದಿದೆ ಅಂತ ಅಂದ್ಬಿಟ್ಟು ಗೊತ್ತಿಲ್ಲ. ಅಂದಾಜು ಅಷ್ಟಿರ್ಬೋದು ಅದ್ರದ್ದು ಡಿಸ್ಕೌಂಟ್ ಆಗಿ ಪ್ರೈಸ್ ಅಂತ ಹೇಳ್ತಾ ಇದ್ದೀನಿ. ಅದು ಬಂದು ನಮ್ಮ ಅಕ್ಕಂದು. ನೆಕ್ಸ್ಟು ಬಂದು ಇನ್ನೊಂದು ಸ್ಯಾರಿ. ಇದು ಬಂದು ನಮ್ಮ ಈ ಹುಡುಗಿದು ಸೀರೆ.
ನಮ್ಮ ಅಕ್ಕನ ಮಗಳು ಚಿಕ್ಕೋಳ್ದು. ಇದು ಬಂದು ಪ್ಯೂರ್ ಸಿಲ್ಕು, ರಾಮ ಗ್ರೀನ್ ಕಲರ್ಗೆ ಚೆಕ್ಸ್, ಈ ಥರ body full checks, complete body full ಈ ಥರ ಚೆಕ್ಸು. ಪ್ಯೂರ್ ಸಿಲ್ಕ್ ಸ್ಯಾರಿನೇ ಇದನ್ನು. ಸಾಫ್ಟ್ ಸಿಲ್ಕ್ ಮೆಟೀರಿಯಲ್ ಬರುತ್ತಲ್ವಾ, ಆ ಮೆಟೀರಿಯಲು. ಅದಕ್ಕೆ purple colour border, dark purple colour, ತುಂಬ ಚೆನ್ನಾಗಿದೆ ಕಲರ್ ಕಾಂಟ್ರಾಸ್ಟು. ಇದು ಈ ಥರ ಚೆಕ್ಸ್, ಚಿಕ್ಕ ಚಿಕ್ಕ ಚೆಕ್ಸ್ಗಳಿದು ಈ ಥರ ಬಂದಿದೆ. ಇದರಲ್ಲಿ ಯಾವುದು ಬುಟ್ಟಗಳು ಬಂದಿಲ್ಲ, ಚಿಕ್ಕ ಚಿಕ್ಕ ಚೆಕ್ಸು, ಬಾರ್ಡರಲ್ಲಿ ಮಾತ್ರ ಈ ಥರ. ಇದು ಕೂಡ ಪ್ಯೂರ್ ಸಿಲ್ಕ್. ಇಲ್ಲಿ ನೋಡ್ತಾ ಇರ್ಬೋದು ಸಿಲ್ಕ್ ಮಾರ್ಕ್. ಇದನ್ನು ಅಷ್ಟೇ, ಇದು 12,000, 14,000 ಏನೋ ಪ್ರೈಸಲ್ಲಿ ಇದೆ. ಇದನ್ನು ಈ ಥರ ಇದೆ ಸೀರೆ. ಇದಾದರೆ ಮಡ್ಚ್ಕೊಡ್ಬೋದು, ಆ ಥರದ್ದು ಓಪನ್ ಮಾಡಿದ್ರೆ ಮಡ್ಚೋಕ್ಕೆ ಆಗಲ್ಲ. ಇದು ಬಂದು ಸಾಫ್ಟ್ ಸಿಲ್ಕ್ ಅಲ್ವಾ, ಸ್ವಲ್ಪ ಏನಾದರೂ ಓಪನ್ ಮಾಡಿದ್ರೆ ಮಡ್ಚೋದು ಕಷ್ಟ. ಈ ಥರ ಮಡ್ಚಿರೋ ಫೋಲ್ಡ್ಗಳಿದ್ರೆ ಮಡ್ಚ್ಕೊಡ್ಬೋದು. ಇದು ಬಂದು ಅಮ್ಮದು ಧಾರೆ ಸೀರೆ ನಮ್ಮ ಇದು ಮರುಳಿ ಸೀರೆ, ಬೀಗರೂಟಕ್ಕೆ ಅಂತ ಏನು ಹೇಳ್ತೀವಲ್ಲ ನಮ್ಮ ಕಡೆ, ಆ ಥರದ್ದು ಸ್ಯಾರಿ ಅಮ್ಮುದು ಅದು.
ಮರಳಿ ಸೀರೆ.
ನೆಕ್ಸ್ಟು ಬಂದು ಇನ್ನೂ ಒಂದು ಸ್ಯಾರಿ. ಇದು ಬಂದು ನಮ್ಮ ಅಮ್ಮುದೇನೆ. ಇದು ಬಂದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ. ತುಂಬ ಇವಾಗ ಟ್ರೆಂಡಿಂಗಲ್ಲಿರುವಂಥ ಸ್ಯಾರಿ ಇದು, ಪ್ಯೂರ್ ಮೈಸೂರು ಸಿಲ್ಕು. ಈ ಥರ ಕಾಂಟ್ರಾಸ್ಟ್ ಇಲ್ಲ, ರನ್ನಿಂಗ್ ಒಂದೇ ಕಲರ್ ಸ್ಯಾರಿ ಇದು, ಕಾಂಟ್ರಾಸ್ಟ್ ಯಾವುದಿಲ್ಲ. Gold colour border, flower border, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಇದು. ಅದೆಷ್ಟು GSM ಅಂತಂದರೆ 17. ಎಷ್ಟು ಮರ್ತೋಗೈತೆ ನಮಗೆ ಅದೆಲ್ಲ, ಅಷ್ಟು ನೆನಪಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅವಳು ಫೇರ್ ಇರೋದಕ್ಕೆ ಇದು ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ನಾವು ಕಾಂಟ್ರಾಸ್ಟ್ ಆಗಿ ವೈಟ್ ಕಲರ್ ಬ್ಲೌಸ್ಗೆ ಎಂಬ್ರಾಯ್ಡ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಇದ್ರದ್ದು ಬ್ಲೌಸ್ ಇದನ್ನ ಬ್ಲೂ ಕಲರ್ ಸ್ಟಿಚ್ ಮಾಡ್ಸಲ್ಲ, ಕಾಂಟ್ರಾಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ಅಮ್ಮು ಯಾವಾಗ ಉಟ್ಕೊಂತೀಯ? ದಾರೆಗೆ ಉಟ್ಕೊಂತೀಯಾ? ಇದನ್ನ ದಾರೆಗೆ ವೇರ್ ಮಾಡ್ತಾಳೆ, ಚೆನ್ನಾಗಿದೆ. ವೇರ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ. ತೋರಿಸ್ತೀನಿ, ನಾವೆಲ್ಲ ಅಪ್ಡೇಟ್ ಮಾಡ್ತೀನಲ್ಲ, ತೋರಿಸ್ತೀನಿ. ಇದು ಬಂದು ಅಮ್ಮುದು ಸ್ಯಾರಿ. ಇನ್ನೊಂದವಳು ಕ್ರಾಪ್ ಟಾಪಲ್ಲಿ ತೊಗೊಂಡವಳೆ ರಿಸೆಪ್ಷನ್ಗೆ ಅಂತ ಅಂದ್ಬಿಟ್ಟು. ಎರಡು ಸ್ಯಾರಿ, ಒಂದು ಕ್ರಾಪ್ ಟಾಪ್ ತೊಗೊಂಡಿದ್ಯಲ್ಲ. ಇದನ್ನು ಕೂಡ ತುಂಬ ಚೆನ್ನಾಗಿ. ಇವಾಗ ಎಲ್ಲನೂ ತುಂಬ ಜನ ಜಾಸ್ತಿ ಅಂದರೆ ಜನ ಅಂದರೆ ಡೂಪ್ಲಿಕೇಟ್ ಮೈಸೂರು ಸಿಲ್ಕ್ ಬರುತ್ತಲ್ವ, ಅದನ್ನು ವೇರ್ ಮಾಡ್ತಾರೆ, ಅದನ್ನು ಇದು ಮಾಡ್ತಾರೆ. ಅಂದರೆ ಇದು ಇಷ್ಟು ಲುಕ್ಕು ಬರಲ್ಲ ಅದು. ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ಫೋಟೋ ವಿಡಿಯೋಸ್ಗಾಗಲಿ, ಸ್ಯಾರಿ ವೇರ್ ಮಾಡೋಕ್ಕಾಗಲಿ ತುಂಬ ಒಂಥರ ಚೆನ್ನಾಗಿರುತ್ತೆ. ಇದು ಬಂದು 16,000 ಏನೋ ಇತ್ತು, ಡಿಸ್ಕೌಂಟ್ ಮಾಡಿ ಎಷ್ಟು ಮಾಡಿದ್ರು ಗೊತ್ತಿಲ್ಲ. ಪ್ರೈಸ್ ಬಂದು 16,000, 16 ಆಯಿತು. ನೆಕ್ಸ್ಟ್ ಬಂದು ಇದು ಹಳದಿ ಶಾಸ್ತ್ರಕ್ಕೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀವಿ ಈ ಥರ ಸೆಟ್ನ ನಮ್ಮ ಹುಡುಗಿಗೆ ಅಂತ ಅಂದ್ಬಿಟ್ಟು. ಈ ಥರ ಇದೆ, ಚೆನ್ನಾಯ್ತಲ್ಲ. ನೆಕ್ಸ್ಟ್ ಇಲ್ಲಿರೋದು ಮೇಯ್ನ್ ಎರಡು ಸ್ಯಾರಿಗಳು. ಒಂದು ಧಾರೆ ಸೀರೆ, ಒಂದು ರಿಸೆಪ್ಷನ್ ಸೀರೆ. ಫಸ್ಟು ರಿಸೆಪ್ಷನ್ ಸೀರೆನ ತೋರಿಸೋಣ. ಇದು ಏನಪ್ಪ ಅಂದರೆ ಬಾಕ್ಸು ಇದು ಇದ್ರದ್ದು, ಇದು ಇದ್ರದ್ದು, ಆದರೆ ಅದಕ್ಕೂ ಅದಕ್ಕೂ ಸೆಟ್ ಆಗಿಲ್ಲ. ಅದಕ್ಕೆ ಸ್ಯಾರಿಗಳನ್ನ ನಾವು ಅದ್ರ ಬಾಕ್ಸ್ನೇ ಚೇಂಜ್ ಮಾಡ್ಬಿಟ್ಟಿದ್ದೀವಿ. ಈ ಥರ ಇದೆ. ಇದು ಬಂದು ರಿಸೆಪ್ಷನ್ ಸೀರೆ ಅಲ್ವಾ ಮನಸ್ಸು?
ಮರುಳಿ.
ಸೀರೆ, ಸಾರಿ, ಮರುಳಿ ಸೀರೆ. ಇದು ತುಂಬಾನೇ ಗ್ರ್ಯಾಂಡ್ ಆಗಿದೆ ಸೀರೆ, ಚೆನ್ನಾಗಿದೆ. ಇದು ಬಂದು ಹುಡುಗವ್ರ ಮನೆ ಕಡೆ ಕೊಡಿಸಿರೋಂಥ ಸೀರೆ.
ಲೈಟ್ ಪಿಂಕ್ ಕಲರ್ಗೆ ಡಾರ್ಕ್ ಪರ್ಪಲ್ ಕಲರು ಬಾರ್ಡರು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಬಿಗ್ ಬಾರ್ಡರು, ದೊಡ್ಡ ಬಾರ್ಡರು. ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಟಿಚ್ ಮಾಡಿಸಿ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಲರ್ ಕಾಂಬಿನೇಷನು ತುಂಬ ಚೆನ್ನಾಗಿದೆ. ಇದು 20 ಎಬೋ ಏನೋ ಇದೆ ಇದು ಸ್ಯಾರಿ.
21.
21, 21 ಏನೋ ಇದೆ. ತುಂಬ ಚೆನ್ನಾಗಿದೆ. ಹೊಸದಾಗಿ ಟ್ರೆಂಡ್ ಇವಾಗ ಈ ಥರ ಕಲರ್ಗಳೆಲ್ಲನೂ trend. Rare combination, colour combination ಅಷ್ಟೇ ತುಂಬ ಚೆನ್ನಾಗಿದೆ ಇದು. ನನಗೂ ಕೂಡ ತುಂಬ ಇಷ್ಟ ಆಯಿತು. ಇದು ಬಂದು ಬೀಗ್ರೂಟಕ್ಕೆ ವೇರ್ ಮಾಡ್ತೀಯಾ?
ಹ್ಞೂ.
ಇದು ಬಂದು ಬೀಗ್ರೂಟಕ್ಕೆ ವೇರ್ ಮಾಡೋ ಸ್ಯಾರಿ.
ರಿಸೆಪ್ಷನ್ಗೆ.
ರಿಸೆಪ್ಷನ್ಗಲ್ಲ, ರಿಸೆಪ್ಷನ್ಗಲ್ಲೇ ತೋರಿಸೋಣ.
ಅದೇ ಬೀಗ್ರೂಟ ರಿಸೆಪ್ಷನ್.
ಅದು ಬೀಗ್ರೂಟಕ್ಕೆ.
ಅಮ್ಮ ಫೋನ್.
ಅದು ಬಂದು ಬೀಗ್ರೂಟಕ್ಕೆ ಅಲ್ಲ, ಥು, ಅದು ಬಂದು ರಿಸೆಪ್ಷನ್ಗೆ, ನೈಟ್ ರಿಸೆಪ್ಷನ್ಗೆ.
ಹಿಂಗೋಗು. ಹಿಂಗೋಗೆ.
ಇದು ಬಂದು ಬಿಡು ಹೋಗ್ಲಿ. ಇದು ಬಂದು ಮರುಳಿಗೆ ತಾನೇ?
ಹ್ಞೂ.
ಮರುಳಿಗೆ. ಇದು ಸ್ಯಾರಿ ಆಯ್ತಾ? ಇದು ಹುಡುಗರ ಮನೆ ಕಡೆ ಕೊಡ್ಸಿರೋದು. ಇದು 20 ಎಬೋ ಏನೋ ಆಯಿತು. ಈ ನೆಕ್ಸ್ಟ್ ಬಂದು ಫೈನಲ್ ಸ್ಯಾರಿ. ತುಂಬಾ ಚೆನ್ನಾಗೈತೆ, ನನಗೆ ತುಂಬ ಇಷ್ಟ ಆಯಿತು. ಬಾಕ್ಸ್ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗೈತೆ. ಈ ಬಾಕ್ಸ್ ಬಂದು ಹುಡುಗರ ಮನೆ ಕೊಡ್ಸಿದ್ರಲ್ವ ಸ್ಯಾರಿ, ಅದಕ್ಕೆ ಕೊಟ್ಟಿರೋ ಬಾಕ್ಸು. ನಾವು ಚೇಂಜ್ ಮಾಡ್ಕೊಂಡಿದ್ದೀವಿ ಈ ಸ್ಯಾರಿಗೆ. ಇದು gold colour box, gold colour sari ಇದೆ ಒಳಗಡೆ. ಅದಕ್ಕೂ ಇದಕ್ಕೂ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಅಂದ್ಬಿಟ್ಟು ನಾವು ಬಾಕ್ಸ್ನ ಇದಕ್ಕೆ ಶಿಫ್ಟ್ ಮಾಡಿದ್ದೀವಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಸ್ಯಾರಿ ಓಪನ್ ಮಾಡಿ ತೋರ್ಸೋಣ. ಇದು ಲಾಸ್ಟ್ ಸೀರೆ, ಆದರೆ ತುಂಬ ಸ್ಪೆಷಲ್. ಮಾನಸ, ನಿನಗೆ ಸೀರೆ ಸ್ಪೆಷಲ್, ಇದು ಸ್ಪೆಷಲ್ ಅಲ್ವಾ?
ಎಮೋಷನ್ ಎಲ್ಲ ಮಿಕ್ಸ್.
ನೋಡಿ ಈ ಥರ.
ಇದು ಯಾರು ಕೊಡ್ಸಿರೋದು? ಇದು ಹೇಳಲೇಬೇಕು, ಲಾಸ್ಟಲ್ಲಿ ಹೇಳೋದು.
ಇದು ಬಂದು ಗಿಫ್ಟ್ ಸ್ಯಾರಿ ಮಾನಸಂಗೆ.
ದಾರ ಸೀರೆ.
ಧಾರೆ ಸೀರೆ, ಗಿಫ್ಟ್ ಸ್ಯಾರಿ. ತುಂಬ ವೆಯ್ಟ್ ಇದೆ. ಮುಟ್ಟಿದ್ರೆ ಗೋಲ್ಡ್ನೇ ಮುಟ್ಟೋ ಥರ ಫೀಲು.
2 gram chain.
2 gram gold sari ಇದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ರೀಲ್ಸಲ್ಲೆಲ್ಲ ಮಧುಗೌಡ ಅವರು ಮದುವೆಗೆ ವೇರ್ ಮಾಡಿರುವಂಥ ಸ್ಯಾರಿ, ಸೇಮು ಸ್ಯಾರಿ ಅದೇನೇ ಇದು. ಅದನ್ನೇ ನೋಡಿ ನಾವು ತೊಗೊಂಡಿರೋವಂಥದ್ದು. ಇದೇ sari same, pure gold colour, light biscuit gold ಇದು. ಇಲ್ಲಿ ಡಾರ್ಕ್ ಗೋಲ್ಡ್ ಕಲರಲ್ಲಿ ಬಾರ್ಡರು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೀರೆನೂ ಅಷ್ಟೇ ಹೆವಿ ಇದೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾವ ಥರ ಅನಿಸ್ತು ಅಂತ ಹೇಳಿ ಸೀರೆ. ಇದ್ರ ಪ್ರೈಸ್ ಇರೋದು ಬಂದು, ಆ್ಯಕ್ಚುಲ್ ಪ್ರೈಸ್ ಇದ್ರದ್ದು 48,000, 48,500 rupees price. ಇದು ನಮಗೆ ಡಿಸ್ಕೌಂಟಲ್ಲಿ 29,000 ಸಮಥಿಂಗ್ ಏನೋ 100 200 ರೇಂಜಲ್ಲಿ ಬಂತು. 29,000 ಸ್ಯಾರಿ ಇದು. ತುಂಬ ವೆಯ್ಟ್ ಇದೆ, ತುಂಬ ಚೆನ್ನಾಗಿದೆ. ಮಾನಸನ್ಗೆ ಇದು ಸ್ಪೆಷಲ್ ಸ್ಯಾರಿ, ಅವಳ ಲೈಫ್ ಟೈಮು ಜೋಪಾನವಾಗಿ ಇಟ್ಕೊಳ್ಬೇಕು.
ಇದು ಯಾರು ಕೊಡ್ಸಿರೋದು ಹೇಳಪ್ಪ? ಯಾರು ಕೊಡ್ಸಿರೋದು?
ನಮ್ಮ ಚಿಕ್ಕಮ್ಮ.
ಇದು ಇವರೇನೆ ಕೊಡ್ಸಿರೋದು ದಾರ ಸೀರೆ.
ಮಾನಸನ್ಗೆ ಅವಳಿಗೆ ಧಾರೆ ಸೀರೆ ನಾನೇ ಕೊಡಿಸ್ಬೇಕು ಅಂತ ಇಷ್ಟ ಇತ್ತು ಅಂದ್ಬಿಟ್ಟು ಗೋಲ್ಡ್ ಕಲರಲ್ಲಿ ಕೊಡಿಸ್ಬೇಕು ಅಂತಲೇ ಇಷ್ಟ ಇತ್ತು. ಇವಾಗೆಲ್ಲ ಟ್ರೆಂಡಿಂಗ್ ಅಲ್ವಾ ಗೋಲ್ಡ್ ಕಲರ್. ಬ್ಲೌಸು ತುಂಬ ಚೆನ್ನಾಗಿ ವರ್ಕ್ ಮಾಡಿಸ್ಬೇಕು, ಇದಕ್ಕೆ ಚೆನ್ನಾಗಿ ಕಾಣಿಸುತ್ತೆ.
ತುಂಬ ವೆಯ್ಟು ಈ ಸ್ಯಾರಿ, ತುಂಬ ಚೆನ್ನಾಗೈತೆ. ಅವಳಿಗೆ ಧಾರೆ ಸೀರೆನೇ ಕೊಡಿಸ್ಬೇಕು ಅಂತ ಇಷ್ಟ ಇತ್ತು. ಹಂಗಾಗಿ ಅವಳಿಗೆ ನಮ್ಮ ಕಡೆಯಿಂದ ಮಾನಸನ ಮದುವೆಗೆ ಧಾರೆ ಸೀರೆ ಗಿಫ್ಟು. ಇದು ಈ ಗೋಲ್ಡ್ ಸ್ಯಾರಿದು ಕತೆ ಈ ಥರ ಇತ್ತು. ಈಗ ಇದನ್ನೆಲ್ಲ ಸ್ಟಿಚಿಂಗ್ ಕೊಟ್ಟರೆ ವಿಡಿಯೋ ಮಾಡೋಕ್ಕಾಗಲ್ಲ ಅಲ್ವಾ ಅಂದ್ಬಿಟ್ಟು ಇವಾಗೆ ವಿಡಿಯೋನ ಮಾಡಿದೆ. ನಿಮ್ಗೆ ಇದರಲ್ಲಿ ಯಾವ ನನ್ನ ಸೀರೆಗಳನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ, ಸ್ಟಿಚ್ ಆದಮೇಲೆ ತೋರಿಸ್ತೀನಿ ನಂದು ಸೀರೆಗಳನ್ನೆಲ್ಲ ಫೈನಲೈಸ್ ಮಾಡಿ. ಇದರಲ್ಲೆಲ್ಲ ನಿಮಗೆ ಕಂಪ್ಲೀಟು ಈ ಸ್ಯಾರಿಗಳು ಎಷ್ಟು ಸ್ಯಾರಿ ಐತೆ ಮೌಲ್ಯ ಒಟ್ಟು? ಇದು ಎರಡು ಐತಾ?
7, 8.
8, 9, 10, 10 ಸೀರೆಗಳಲ್ಲಿ ಯಾವುದು ಫಸ್ಟ್ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ನೀವು ಕಮೆಂಟ್ನ ಮಾಡಿ. ಯಾವ ಸ್ಯಾರಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು. ನಿನಗೆ ಯಾವ್ದು ಇಷ್ಟ ಆಯ್ತಮ್ಮ ಫಸ್ಟು? ಫಸ್ಟ್ ಮನಸ್ಸ ನಿನಗೆ?
ಇದೆ.
ಇದೆ. ಎಲ್ಲರಿಗೂ ಆಲ್ಮೋಸ್ಟ್ ಇದೇನೇ ಇಷ್ಟ ಆಗೈತೆ. ನನಗೂ ಕೂಡ ಇದೇ ಇಷ್ಟ ಆಯಿತು. ಅವ್ರ ಚಿಕ್ಕಪ್ಪನಿಗೂ ಅಷ್ಟೇ ಇದೇ ಇಷ್ಟ ಆಗಿದೆ, ಇರಲಿ ಅಂತಲೇ ಹೇಳಿದ್ರು, ಚೆನ್ನಾಗೈತೆ ಅಂತ. ನಾವು ಫಸ್ಟ್ ಇದರಲ್ಲಿ ರೆಡ್ ಕಾಂಟ್ರಾಸ್ಟ್ ಬಂದಿರೋದನ್ನ ನೋಡಿದ್ದು, ರೆಡ್ ಕಲರ್ ಬಾರ್ಡರ್ ಬಂದಿರೋದು. ಅದಷ್ಟು ಲುಕ್ ವೈಸು ಇಷ್ಟ ಆಗಲಿಲ್ಲ. ಇದು ನೋಡಿದ ತಕ್ಷಣ ಅಟ್ರಾಕ್ಷನ್ ಆಯಿತು, ತುಂಬ ಚೆನ್ನಾಗಿದೆ ಅನಿಸ್ತು. ಹಾಗಾಗಿ ನಾವು ಈ ಸ್ಯಾರಿನ ತೊಗೊಂಡು ಫೈನಲ್ ಆಗಿ ಮಾನಸಂದು ವೆಡ್ಡಿಂಗ್ ಸ್ಯಾರಿಗಳದ್ದು ಎಲ್ಲ ಶಾಪಿಂಗ್ ಮುಗ್ದಿದೆ. ಇನ್ನು ಕೆಲವೊಂದಿಷ್ಟು ಶಾಪಿಂಗ್ಗಳು ಕೂಡ ಇದೆ, ಅದನ್ನು ಕೂಡ ಮಾಡಬೇಕು. ಈ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ. ನನಗೆ ಬಾಕ್ಸ್ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ಸೀರೆದು ಕಲೆಕ್ಷನ್ದು ವ್ಲಾಗ್, ವೆಡ್ಡಿಂಗ್ ಸ್ಯಾರಿ ಕಲೆಕ್ಷನ್ದು ವ್ಲಾಗು. ಇನ್ನು ಅದ್ರದ್ದು ಬ್ಲೌಸ್ ಎಲ್ಲನೂ ಇಲ್ಲೇ ಬೆಂಗಳೂರಲ್ಲೇ ಸ್ಟಿಚ್ ಕೊಡೋದ್ರಿಂದ ಸ್ಯಾರಿಗಳೆಲ್ಲನೂ ಇಲ್ಲೇ ಇದೆ. ನಮ್ಮ ಅಕ್ಕ ಅಲ್ಲಿ ಸ್ಟಿಚ್ ಮಾಡಿಸೋವಂಥ ಸ್ಯಾರಿಗಳು ಜೊತೆಗೆ ಊರಲ್ಲಿ ಕೊಡುವಂಥ ಸ್ಯಾರಿಗಳನ್ನ ಮಾತ್ರ ತೊಗೊಂಡೋಗಿರೋದು. ಇಲ್ಲಿ ಮೈನ್ ಮೈನ್ ಸ್ಯಾರಿಗಳು, ಸಿಲ್ಕ್ ಸ್ಯಾರೀಸ್ ಎಲ್ಲ ಆಲ್ಮೋಸ್ಟ್ ಎಲ್ಲನೂ ಇಲ್ಲೇ ಇದೆ. ಇದನ್ನೆಲ್ಲ ಸ್ಟಿಚ್ ಆದಮೇಲೆ ಇದ್ರದ್ದು ಬ್ಲೌಸ್ಗಳೆಲ್ಲನೂ ಯಾವ ರೀತಿ ಬಂತು ಅಂದ್ಬಿಟ್ಟು ಅದ್ರದ್ದು ಕೂಡ ಒಂದು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ, ಯಾವ ಥರ ಇದೆ ಅಂದ್ಬಿಟ್ಟು. ಮತ್ತು ಮದುವೆದು ಅಪ್ಡೇಟ್ಸು, ಮದುವೆ ವಿಡಿಯೋಗಳು, ಶಾಸ್ತ್ರದ್ದು ಅದೆಲ್ಲನೂ ಕೂಡ ಬರುತ್ತೆ. ನೋಡಿ, ಎಂಜಾಯ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿಗೆ ಈ ವಿಡಿಯೋನ ನಾವು ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದೆ, please like, share and subscribe.
Comment ಮಾಡಿ.
ಕಮೆಂಟ್ ಮಾಡಿ. ನಮ್ಮ ಅಮ್ಮವ್ರ ಕ್ಲಾಸ್ಮೇಟ್ಸು, ಕಾಲೇಜ್ ಮೇಟ್ಸ್ ಎಲ್ಲನೂ ನೋಡ್ತಾರೆ. ಅವ್ರು ಯಾರಾದರೂ ನೋಡಿದ್ರೆ ಕಮೆಂಟ್ ಮಾಡಿ, ಸರಿನಾ? ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.